ನಗರ ಸ್ವಚ್ಛವಾಗಿರಲು ಪೌರಕಾರ್ಮಿಕರ ಶ್ರಮ ಕಾರಣ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ನಗರಸಭೆ ಕಚೇರಿ ಆವರಣದಲ್ಲಿ ನಗರಸಭೆವತಿಯಿಂದ ಹಮ್ಮಿಕೊಂಡಿದ್ದ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪೌರಕಾರ್ಮಿಕರು ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡುವ ವೈದ್ಯರಿದ್ದಂತೆ ನಿತ್ಯ ನಗರದ ಸ್ವಚ್ಛತೆಗಾಗಿ ಶ್ರಮಿಸುತ್ತಿದ್ದಾರೆ. ಅವರನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದಿದ್ದಾರೆ. ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ, ಸದಸ್ಯರಾದ ವೀರಭದ್ರಪ್ಪ, ಕವಿತಾ, ರಾಘವೇಂದ್ರ, ಪೌರಾಯುಕ್ತ ಜಗ್ಗಾರೆಡ್ಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪೌರಕಾರ್ಮಿಕ ಕುಟುಂಬಕ್ಕೆ ಅಗತ್ಯ ಸಾಮಗ್ರಿ ವಿತರಿಸಿ ಸನ್ಮಾನಿಸಿ ಗೌರವಿಸಿದ್ದಾರೆ.
ಸೇವಾ ನೌಕರ ದಿನಾಚರಣೆಯನ್ನು ಹಮ್ಮಿಕೊಂಡು
ವೇದಿಕೆಯಲ್ಲಿ ನಗರಸಭೆ ಸದಸ್ಯರು ಇತರರು ಹಾಜರಿದ್ದರು.
ಒಂದು ಸರ್ಕಾರದ ನಿಯಮದಂತೆ ನಾವು ಪ್ರತಿ ವರ್ಷದಂತೆ ಈಗ 14ನೇ ವರ್ಷದ ಒಂದು ದಿನಾಚರಣೆಯನ್ನು, ಪೌರಸೇವಾ ನೌಕರ ಕಾರ್ಮಿಕರ ದಿನಾಚರಣೆಯನ್ನು ನಾವಿಲ್ಲಿ ಆಯೋಜಿಸಿದ್ದೀವಿ ಮತ್ತು ಈಗಾಗಲೇ ನಡೀತಾ ಇದೆ ಕೂಡ. ನಾನು ಶಾಸಕನಾಗಿ ಪೌರದಿಂದ ನಡೆದಿದ್ರೆ ನಾನು 13ನೇ ವರ್ಷದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಚಳ್ಳಕೆರೆ ನಗರದಲ್ಲಿ ನಿಮ್ಮೊಂದಿಗೆ. ಖಂಡಿತವಾಗ್ಲೂ ಈ ಸಭೆಯನ್ನು ಈಗಾಗಲೇ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ನಮ್ಮ ತಿಪ್ಪೇಸ್ವಾಮಿಯವರು ಈ ಕಾರ್ಯಕ್ರಮವನ್ನು 80-90 ವರ್ಷದ ಇತಿಹಾಸವನ್ನು ಹೇಳೋದ್ರ ಮುಖಾಂತರ ಈಗಿನ ಪ್ರಸ್ತುತವಾಗಿ ಈಗಿನ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪೌರಸೇವಾ ನೌಕರರ ಒಂದು ವ್ಯವಸ್ಥೆ ಪರಿಸ್ಥಿತಿ ಇದೆ ಅನ್ನೋದನ್ನು ಹೇಳ್ತಾ, ಜೊತೆಗೆ ಅವರು ಆ ಒಂದು ಸಂಘದಲ್ಲಿ ಪೌರಸೇವಾ ಕಾರ್ಮಿಕರ ಕಷ್ಟಗಳೇನಿದೆ ಅವ್ರ ಪರವಾಗಿ ಹೋರಾಟ ಮಾಡೋಂಥದ್ದು, ಸರ್ಕಾರಕ್ಕೆ ತಿಳಿಸೋಂಥ ಕೆಲಸದಲ್ಲಿ ಅವರು ನಮ್ಮ ಜಿಲ್ಲೆದ ತಾಲೂಕದಪ್ಪ ನೀನು ತಾಲೂಕಿನ ಒಬ್ಬ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಮಾತನಾಡಿದ್ರು. ನಮ್ಮ ಭೂತಪ್ಪನವರು ಸಮುದಾಯ ಸಂಘಟನಾಧಿಕಾರಿಗಳು ಅವರು ಕೂಡ.